ನೀವು ಯಾವಾಗಲಾದರೂ ಒಂದು ಕನಸು ಹೊಂದಿದ್ದೀರಾ, ಆದರೆ ಅದು ಅಸಾಧ್ಯವೆಂದು ಭಾವಿಸಿದ್ದೀರಾ? ಇದು ನಿಮ್ಮ ಸಮಯ. ಎಲ್ಲವೂ ಸಾಧ್ಯವಾಗಬಹುದು—ಪ್ರಾರಂಭ ಮಾಡೋಣ. ನೀವು ಸಾಧನೆಗೆ ಮೊದಲ ಹೆಜ್ಜೆ ಏನೆಂದರೆ ನಿಮ್ಮ ಮೇಲಿನ ನಂಬಿಕೆ. ಬಾಳಿನಲ್ಲಿ ಏನನ್ನು ಸಾಧಿಸಬೇಕು ಎಂಬುದು ನಿಮ್ಮ ಆಯ್ಕೆ. ನಾನು ಮಾಡಬಹುದೆ? ಎಂಬ ಪ್ರಶ್ನೆಯನ್ನು ನಾನು ಮಾಡುತ್ತೇನೆ ಎಂಬ ನಂಬಿಕೆಗೆ ಪರಿವರ್ತಿಸಿ.
ನೀವು ನಿಮ್ಮ ಕನಸುಗಳನ್ನು ಸಾಧಿಸಲು ಸ್ಪಷ್ಟವಾದ ಗುರಿ ಅಗತ್ಯ. ಗುರಿಗಳನ್ನು ಚುಟುಕಾಗಿ ಮತ್ತು ಮಾಪಕವಾಗಿ ಇಡಿ. ಗುರಿಗಳನ್ನು ಕಡಿಮೆಯಾಗಿ ನೋಡುವುದಿಲ್ಲ, ನಿಮ್ಮ ಕನಸು ದೊಡ್ಡದಾಗಿರಲಿ. ಪ್ರತಿದಿನದ ಕೆಲಸವು ನಿಮ್ಮ ಕನಸುಗಳನ್ನು 10 ಹೆಜ್ಜೆ ಹತ್ತಿರಕ್ಕೆ ತರಲು ನೆರವಾಗುತ್ತದೆ. ಸಣ್ಣ ಹೆಜ್ಜೆಗಳು ದೊಡ್ಡ ಬದಲಾವಣೆಗಳಿಗೆ ಕಾರಣವಾಗುತ್ತವೆ.
ಎಲ್ಲಾ ಮಾರ್ಗಗಳಲ್ಲಿ ಅಡೆತಡೆಗಳು ಇರುತ್ತವೆ. ಆದರೆ ಅದು ನಿಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸಲು ಒಂದು ಅವಕಾಶ. ಸೋಲು ಎನ್ನುವುದು ಅಂತಿಮವಲ್ಲ, ಅದರಿಂದಾಗುವ ಪಾಠವೇ ಮುಖ್ಯ.
ನೀವು ಯಾರೊಂದಿಗೆ ಸಮಯ ಕಳೆಯುತ್ತೀರಿ ಎಂಬುದು ನಿಮ್ಮ ಯಶಸ್ಸಿಗೆ ಬಹಳ ಮುಖ್ಯ. ನಿಮಗೆ ಬೆಂಬಲವಿರಿಸಿ, ಪ್ರೇರಣೆ ನೀಡುವವರ ಜೊತೆ ಇರಲು ಪ್ರಯತ್ನಿಸಿ. ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಸಾಧಿಸಬಹುದು. ಹಾಗಾದರೆ ಈಗಲೇ ಆರಂಭಿಸಿ. ಏರಿಕೆ ಪ್ರತಿಬಿಂಬಿಸಿ ಮತ್ತು ಗರ್ಜನೆ ಜೊತೆ ನಿಮ್ಮ ಅಸಾಧ್ಯ ಕನಸುಗಳನ್ನು ಸಾಧ್ಯವಾಗಿಸಲು ಹೆಜ್ಜೆ ಇಡಿ. ಚಂದಾದಾರರಾಗಿ. ನಿಮ್ಮ ಪ್ರಯಾಣದ ಪ್ರೇರಣೆಗಾಗಿ ಸೇರಿಕೊಳ್ಳಿ.